ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲೆಲ್ಲ ಮಾರಿ ಹಬ್ಬ ಐತೆ, ಊರಿಗೆ ಹೋಗ್ತಾ ಇದ್ದೀವಿ. ಹಂಗಾಗಿ ಸ್ಯಾಟಲೈಟ್ ಬಸ್ ಸ್ಟಾಪಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಮಧ್ಯದಲ್ಲಿ ಎಲ್ಲೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವಾಗಲೇ ನಾನು ಮೈಸೂರು ಹತ್ರ ಬಂದಿದ್ದೀನಿ. ಇವಾಗಲೇ ಟೈಮು 7:30 ಆಗಿದೆ. ಇಲ್ಲಿಂದ ನಾವು ಮೈಸೂರಿಂದ ಹೊರಗಡೆ ಹೋಗ್ತಾಯಿದ್ದೀವಿ. ಬಸ್ ಸ್ಟಾಪಲ್ಲಿ ಇಳಿದು ಅಲ್ಲಿ ವಿಡಿಯೋ ಸ್ವಲ್ಪ ಹಾಗೇನೆ ಮಾಡ್ಕೊಂಡು ಹೋಗೋಣ ಅಂತ ಈ ರೀತಿ ವಿಡಿಯೋ ಮಾಡ್ಕೊಂಡು ಹೊರಗಡೆ ಹೋಗ್ತಾಯಿದ್ದೀವಿ. ಹಾಗೆ ಬಂದು
ಹಾಯ್ ಫ್ರೆಂಡ್, ಇವತ್ತು ಊರಿಗೆ ಬಂದಿದ್ದೀವಿ, ಹಬ್ಬ ಮಾಡ್ತಾ ಇದೀವಿ. ಹಬ್ಬಕ್ಕೆ ಅಡುಗೆ ಮಾಡ್ತಾ ಇದೀವಿ. ನಾವು ಇನ್ನೂ ರೆಡಿ ಆಗಿಲ್ಲ. ಅಡುಗೆ ಮಾಡೋದು ಮಾತ್ರ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇದು ಕಡಲೆಬೇಳೆ ವಡೆಗೆ ವಡೆ ಬೇಯ್ತಾ ಇದೆ. ಜೊತೆಗೆ ಕಾಳು ಗೊಜ್ಜು, ರೈಸ್ ಹಾಕಂತಾರೆ ನಮ್ಮ ಮಾರ್ಗತಿ. ಹೊಟ್ಟೆ ಹಸ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡೋದು ಬಿಟ್ಬಿಟ್ಟು ಅನ್ನ ಹಾಕಕ್ ಕೊಟ್ಟವ್ರೆ. ಸಾಂಬಾರು, ಪಾಯಸ. ನೋಡ್ತಾ ಇದ್ದಾರಲ್ಲ, ಎಂತ ಜನ ಇದ್ದಾರೆ. ವಡೆ ಬೇಯ್ಸಕ್ ನನಗೆ ಕೊಟ್ಬಿಟ್ಟು ಅವ್ರು ಅನ್ನ ಹಾಕೋ ಊಟ ಮಾಡ್ತಾ ಇದ್ದಾರೆ.
ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಅಲ್ಲಿ ತುಂಬ ಸೌಂಡ್ ಇತ್ತು, ಯಾಕೆಂದರೆ ನಮ್ಮ ಮನೆ ಹತ್ರನೂ ಕೂಡ ಮೈಕ್ ಹಾಕಿದ್ರು, ಹಾಗಾಗಿ ಅದು ಸೌಂಡು ಎಫೆಕ್ಟ್ ಆಗ್ತಾಯಿತ್ತು. ಇಲ್ಲಿಂದ ಮುಂದಕ್ಕೆ ಸ್ವಲ್ಪ ನಾವು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಎಲ್ಲ ರೆಡಿ ಆಯಿತು. ರಾತ್ರಿ ಊಟ ಎಲ್ಲ ಮುಗಿಸಿ ರಾತ್ರಿ ದೇವಸ್ಥಾನಕ್ಕೆ 2 ಗಂಟೆಲಿ ಹೋಗ್ತಾಯಿದ್ದೀವಿ. ಯಾಕೆಂದರೆ ದೇವ್ರನ್ನ ಇವಾಗ ನಾವು ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ. ಯಾಕೆಂದರೆ ನೈಟು ಮಾರೋನ್ ತರಕ್ಕೆ ಹೋಗ್ತಾ ಇರ್ತಾರೆ. 2 ಗಂಟೆ ಮೇಲೆ ಇಲ್ಲಿ ಹೋಗೋದು ದೇವ್ರ ತರೋದಕ್ಕೆಲ್ಲ. ಕೆಲವು ಕಡೆ ಎಲ್ಲ ಬೆಳಗ್ಗೆ ಹೊತ್ತು ಮಾಡ್ತಾರೆ, ನಮ್ಮ ಕಡೆ ಎಲ್ಲ ನೈಟೇ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಬುಧವಾರ ನೈಟು ದೇವ್ರಿಗೆಲ್ಲ ಅಲಂಕಾರ ಮಾಡಿ ಹರಕೆ ಕೊಡೋಂಥವ್ರು ಹರಕೆ ತಾಲಿ ಅಥವಾ ಒಂಬಳೆಗೆ ದುಡ್ಡು, ಮಕ್ಕಳಿಗೆ ಬಾಯಿ ಬೀಗ, ದೊಡ್ಡವ್ರಿಗೆ ಬಾಯಿ ಬೀಗ ಈ ಥರ ಹಾಕ್ಸೋರೆಲ್ಲ ಇಲ್ಲಿ ಬರ್ತಾರೆ. ಹರಕೆ ಎಲ್ಲ ಅಲ್ಲಿ ದೇವಸ್ಥಾನದ ಹತ್ರ ಕೊಟ್ಬಿಟ್ಟು ಇಲ್ಲಿ ಕೆರೆ ಹತ್ರ ಬರ್ತಾರೆ ಬಾಯಿ ಬೀಗ ಹಾಕ್ಸೋಂಥವ್ರೆಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು,
ತುಂಬಾ ಜನ ಇದ್ದಾರೆ ಇಲ್ಲಿ ಕೆರೆ ಹತ್ರ. ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಬಾಯಿ ಬೀಗ ಹಾಕ್ತಾಯಿದ್ರು. ಮತ್ತು ಬಾಯಿ ಬೀಗ ಹಾಕೋರು ಪೆಂಜು ಸೇವೆ ಮಾಡೋದಕ್ಕೆ ಅಂದ್ಬಿಟ್ಟು ಪೆಂಜು ಹಸ್ಕೊಂಡು ನಿಂತಿದ್ರು. ಹಾಗಾಗಿ ಸ್ವಲ್ಪ ಕಿಡಿ ಎಲ್ಲ ಆರುತ್ತೆ ಅಂತ ನಾವು ಸೈಡಲ್ಲಿ ನಿಂತ್ಕೊಂಡು ಹಾಗೇನೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡು. ಇಲ್ಲಿ ಮಾರೋನ್ ತರಬೇಕು ಅಂದರೆ ಈ ರೀತಿ ಪಟಾಕಿ ಎಲ್ಲ ಹೊಡಿತಾರೆ. ಅವ್ರಿಗೆ ಖುಷಿಗೋಸ್ಕರನೇ ಈ ರೀತಿ ಪಟಾಕಿ ಎಲ್ಲ ಹೊಡಿತಾರೆ. ಹಂಗಾಗಿ ನಾವು ಸೈಡಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಪೆಂಜೆಲ್ಲ ಹಸ್ಕೊಂಡಿದ್ದಾರೆ. ಇವರೆಲ್ಲ ಬಾಯಿ ಬೀಗ ಹಾಕ್ಸ್ಕೊಂಡಿದ್ದಾರೆ. ಮಾರವನಿಗೆ ಹರಕೆ ಹೊತ್ಕೊಂಡಿರೋರು ಈ ರೀತಿ ಬಾಯಿ ಬೀಗ ಮಕ್ಕಳಿಗೆಲ್ಲ ಬಾಯಿ ಬೀಗ ಹಾಕ್ಸ್ತಾರೆ, ದೊಡ್ಡವರು ಬಾಯಿ ಬೀಗ ಹಾಕ್ಸ್ಕೊತಾರೆ, ನೋವೇ ಆಗಲ್ಲ ಅಂತಾರೆ.
ಹಾಕ್ಸ್ಕೊತಾರೆ.
ಮಾರವನ್ ಸತ್ಯ, ಹಂಗಾಗಿ ನಮಗೇನು ನೋವಾಗಲ್ಲ ಅಂತಾರೆ. ಹಾಗೆಯೇ ನೀವು ಇದು ಈ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ, ನೀವು ನಿಮ್ಮ ಹಬ್ಬಗಳ ಟೈಮಲ್ಲಿ ಈ ರೀತಿ ಬಾಯಿ ಬೀಗ ಹಾಕ್ಸ್ಕೊಂಡು ನಿಮ್ಮ ಕಷ್ಟಗಳು ಪರಿಹಾರ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಅಲ್ಲಿ ಕುಣಿತವ್ರೆ ನೋಡಿದ್ರಾ ಅವರೇ.
ಅಲ್ಲಿ ಕೆರೆ ಹತ್ರ ಪೂಜೆ ಎಲ್ಲ ಮುಗಿಸಿ ಮಾರವ ಬಂದಿದ್ದಾರೆ. ಮಾರವನ ಈ ರೀತಿ ಹೊರಗಡೆ ಕರ್ಕೊ ಬರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಅವೇ ಈಸ್ಕೊಳ್ಳಿ ನೀವು ಅವನಾರನ. ಉಯ್ ಉಯ್
ರಾತ್ರಿ ದೇವ್ರ ಥರದ್ದು ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಇಲ್ಲಿ ಈ ರೀತಿ ಪಟಾಕಿ ಎಲ್ಲ ಹೊಡೆದು ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ, ಹಾಗಾಗಿ ತುಂಬಾ ಖುಷಿಯಾಗುತ್ತೆ.
ಅದ್ ಸಿಕ್ಕ.
ನೋಡ್ತಾ ಇರ್ಬೋದು, ಯಾಕೆಂದರೆ ಬೆಂಕಿ ಸೇವೆ ಮಾಡೋರು ಅಥವಾ ಬಾಯಿ ಬೀಗ ಹಾಕ್ಸ್ಕೊಂಡಿರೋರೆಲ್ಲ ಹಿಂದೆ ಹಿಂದೆ ಬರ್ತಾರೆ, ಮಾರವ್ವ ಮುಂದೆ ಹೋಗ್ತಾಳೆ. ಹಂಗಾಗಿ ಮುಂದೆ ಗಂಡಸರು ಹುಡುಗರು ಅಂಥವರೆಲ್ಲ ಖುಷಿಗೆ ಮಾರವ್ವನ ಎತ್ತಿ ಆಡಿಸಿ ಕುಣಿಸ್ತಾರೆ. ಅವಾಗ ನಾವು ಮುಂದೆ ಹೋದರೆ ಸ್ವಲ್ಪ ನಮಗೆಲ್ಲ ತಳ್ಳಾಟ ನೂಕಾಟ ಮಾಡ್ತಾರೆ ಅಂತ ನಾವು ಹಿಂದಿಂದ ವೀಡಿಯೋ ಮಾಡ್ತಾಯಿದ್ವಿ, ಮುಂದೆ ಹೋಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡ್ತಾ ಇರ್ಬೋದು, ಹತ್ರದಿಂದ ಸ್ವಲ್ಪ ಜೂಮ್ ಮಾಡಿ ತೋರಿಸ್ತಾ ಇದ್ದೀವಿ. ಇಲ್ಲಿ ಮಾರವ್ವನ ಹಿಡ್ಕೊ ಕುಣಿಬೇಕಾದ್ರೆ ತುಂಬ ಗುಂಪು ಗುಂಪಾಗಿ ಹುಡುಗರು ಖುಷಿಗೆ ಎಲ್ಲ ಮಾರವ್ವನ ಎತ್ತಕ್ಕೆ ಹೋಗ್ತಾರೆ. ಹಂಗಾಗಿ ನಾವು ಹತ್ರದಲ್ಲಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಮಾರವ್ವನ ಯಾವ ರೀತಿ ಎತ್ತಿ ಕುಣಿಸ್ತಾ ಇದ್ದಾರೆ ಅಂತ. ತುಂಬಾ ಆರಾಧಿಸ್ತಾರೆ ನಮ್ಮ ಮಾರವ್ವನ.
ಎಲ್ಲೈತೆ? ಹಿಂದೆಗಡೆ ಆ ಕಡೆ ಸೈಡಿಂದ ಜಾಗ ಇದೆ, ಬಾ ಹೋಗದ. ಏ ಬಾ.
ಇಲ್ಲಿ ನಾನು ಪೂರ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾವು ಮತ್ತೆ ಮನೆಗೆ ಹೋಗಿ ಆ ಕಡೆಯಿಂದ ತಂಬಿಟ್ಟಿನ ಆರತಿ ತರಬೇಕು. ಹಂಗಾಗಿ ಇಷ್ಟನ್ನು ನಾನು ವೀಡಿಯೋ ಮಾಡಿ ಮನೆಗೆ ಹೋಗ್ತಾಯಿದ್ದೀನಿ.
ಏ ವಿಡಿಯೋ ಮಾಡ್ತಾನೆ ಕಣಿರ್ರಿ ಒಂದ್ ನಿಮಿಷ.
ಇವಾಗ ನನ್ನ ಮಗಳು ಅದೇ ಸೌಂಡ್ ಕೇಳ್ಬಿಟ್ಟು ಬರ್ತಾರೆ, ಬನ್ನಿ ಬನ್ನಿ ಅಂತ ಕೂಗ್ತಾಯಿದ್ಲು. ಇಲ್ಲಿ ಊರು ಒಳಗಡೆ ಹಳ್ಳಿ ಮರ ಇದೆ, ಅಲ್ಲಿ ತುಂಬ ಎಲ್ಲ ತಂಬಿಟ್ಟಿನ ಆರತಿ ತಕೊಂಡು ದೀಪ ಹಚ್ಕೊಂಡು ರೆಡಿ ಮಾಡ್ಕೊಂಡು ಅಲ್ಲಿ ವಾದ್ಯದವ್ರು ಹೋಗಿ ವಾದ್ಯ ಸೌಂಡ್ ಬಂದಮೇಲೆ ಅಲ್ಲಿ ಬರ್ತಾರೆ. ವಾದ್ಯದವ್ರ ಜೊತೆನೇ ಬರಬೇಕು, ಅದೇ ರೂಲ್ಸು. ಮತ್ತು ಆ ರೀತಿ ಬರೋದ್ರಿಂದ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ತಂಬಿಟ್ಟಿನ ಆರತಿ, ಆ ದೀಪದ ಬೆಳಕು, ಹೆಣ್ಮಕ್ಳು ಹೂವಿನ ಅಲಂಕಾರ ನೋಡೋದಕ್ಕೆ ಖುಷಿಯಾಗುತ್ತೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಲೈಟಿಂಗ್ಸು, ಆ ಕಲರ್ ಕಲರ್ ಲೈಟಿಂಗ್ಸು ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಇದೇ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನೋಡಿ ಹೀಗಿದೆ ನಮ್ಮೂರ ಹಬ್ಬ.
ಫ್ರೆಂಡ್ಸ್, ಇದು ಒಂದು ಮಿನಿ ವ್ಲಾಗ್. ಈಗ ನಮ್ಮೂರಲ್ಲಿ ಅಕ್ಕಿ ತಂಬಿಟ್ಟನ್ನ, ಊರಕ್ಕಿ ತಂಬಿಟ್ಟನ್ನ ಮಾಡ್ಕೊಂಡು ಹೋಗ್ತೀವಿ.
ಇವಳು ನನ್ನ ಮೈದನ ಮಗಳು. ನಾನು ಕೂಡ ವಾಯ್ಸ್ ಕೊಡ್ತೀನಿ ಕೊಡು ದೊಡ್ಡಮ್ಮ, ನಾನು ವೀಡಿಯೋ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡು, ಸರಿ ಆಯಿತು ಮಾಡಪ್ಪ, ನಿನ್ನ ಖುಷಿ ಏನಕ್ಕೆ ಅಂತ ಅಂದ್ಬಿಟ್ಟು ಅವಳಿಗೆ ಫೋನ್ ಕೊಟ್ಟೆ.
ಇದು ಇಲ್ಲಿ ಡೋಲೆಲ್ಲ ಬಾರಿಸ್ಕೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಹಿಂದೆ ಎಲ್ಲ ಸಖತ್ತಾಗಿ ಕಾಣ್ತಾ ಇದೆ ಲೈಟಿಂಗ್ಸ್ ನೋಡಿ.
ಹೊಸಕ್ಕಿ ತಂಬಿಟ್ಟು ಅನ್ನೋದಕ್ಕೆ ಊರಕ್ಕಿ ತಂಬಿಟ್ಟು ಅಂತ ಹೇಳ್ಕೊಬರ್ತಾ ಇದ್ದಾಳೆ.
ನಾವು ರೆಡಿಯಾಗಿ ನೋಡೋಕ್ಕೆ ಅಂತ ಹೋಗ್ತಾ ಇದ್ವಿ.
ಆಯಿತು ಮಾಡಲಿ ಬಿಡು, ಮಕ್ಕಳು ಏನು ಮಾತಾಡಿದ್ರು ಖುಷಿ ಅಲ್ವಾ, ಮಾಡಪ್ಪ ಅಂತ ಅಂದ್ಬಿಟ್ಟು ಫೋನ್ನ ಕೊಟ್ಟೆ.
ಅಷ್ಟರಲ್ಲಿ ರೆಡಿ.
ಹಂಗಾಗಿ ಸ್ವಲ್ಪ ದೂರ ಅವಳು ಮಾಡಿದ್ಲು, ಆಮೇಲೆ ಮತ್ತೆ ಫೋನ್ ನನಗೆ ಕೊಟ್ಟಳು. ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ವೀಡಿಯೋನ ಮಾಡ್ತಾಯಿದ್ದೀನಿ ನೋಡಿ. ಇದು ಬಂದು ನಮ್ಮೂರ ಮಾರವ್ವನ ದೇವಸ್ಥಾನ. ಅದರ ದೇವಸ್ಥಾನ ತುಂಬ ದೊಡ್ಡದಾಗಿಲ್ಲ, ಆಲ್ಮೋಸ್ಟು ಮಾರವ್ವನ ದೇವಸ್ಥಾನ ಎಲ್ಲ ಸ್ವಲ್ಪ ಚಿಕ್ಕದಾಗೇ ಇರೋದು. ನಮ್ಮದು ಕೂಡ ಹಾಗೇನೆ ಸ್ವಲ್ಪ ಚಿಕ್ಕದಾಗೇ ಇದೆ. ಇವಾಗ ಬಂದು ತಂಬಿಟ್ಟಿನ ಆರತಿ ತಂದು ಒಳಗಡೆ ದೇವಸ್ಥಾನಕ್ಕೆ ತಂಬಿಟ್ಟನ್ನು ಮುರಿಸಿ ನಾವು ಹಣ್ಣು ಕಾಯಿ ತಂದು ಪೂಜೆ ಮಾಡಿಸ್ಬೇಕು. ಹಂಗಾಗಿ ನಾವು ಒಳಗಡೆ ಹೋಗ್ಬೇಕಾದ್ರೆ ತುಂಬ ರಶ್ ಇತ್ತು. ಸ್ವಲ್ಪ ನನಗೆ ಎಷ್ಟಾಗುತ್ತೆ ಅಷ್ಟನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಹೊರಗಡೆ ಬಂದು ಕಲ್ಲಿದೆ, ಮಾರವಂದು ಒಂದು ಕಲ್ಲು, ಅದಕ್ಕೂ ನಾವು ತಂದಿರೋಂಥ ಎಣ್ಣೆ, ಅರಿಶಿನ, ಕುಂಕುಮ ಎಲ್ಲ ಹಾಕ್ತಾರೆ. ಇಲ್ಲಿ ಒಳಗಡೆ ಮಾರವನ ಗುಡಿ ಹತ್ರ ಕಾಯಿ ಹೊಡಿಸಿ ಹಣ್ಣು ಮುರಿಸಿ ಅದಕ್ಕೆ ಮಾರವನ ಮುಂದೆ ತಂಬಿಟ್ಟನ್ನು ಮುರಿತಾರೆ. ಈ ಹಬ್ಬ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ಗ್ರಾಮ ದೇವತೆ ಹಬ್ಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು ನಮ್ಮ ಮಾರವನ್ನ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತ. ಆದರೆ ನನಗೆ ಸ್ವಲ್ಪ ವೀಡಿಯೋ ಮಾಡೋದಕ್ಕೂ ಕಷ್ಟ ಆಗ್ತು, ಏಕೆಂದರೆ ತುಂಬ ರಶ್ ಇರುವಾಗ ಈ ರೀತಿ ನಾನು ಫೋನ್ ಇಟ್ಕೊಂಡು ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಅಲ್ವಾ. ಹಂಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ ನಮ್ಮ ಮಾರವನ ಹಬ್ಬ ಯಾವ ರೀತಿ ಆಯಿತು ನಮ್ಮೂರಲ್ಲಿ ಅಂತ. ಇಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಇಲ್ಲಿ ಹಣ್ಣೇ ಆಗಲಿ ಕಾಯಿ ಆಗಲಿ ಈ ರೀತಿ ಮಾರವನಿಗೆ ನಾವು ಹರಕೆ ಕೊಟ್ಟು ಪೂಜೆ ಮಾಡಿಸಿದ್ರೆ ಪ್ರತಿ ವರ್ಷವೂ ಕೂಡ ನಮ್ಮ ಮಕ್ಕಳಿಗೆ ಅಮ್ಮ ಆಗೋದಾಗಲಿ ಜ್ವರ ಬರೋದಾಗಲಿ ಇದೆಲ್ಲ ಕಮ್ಮಿ ಆಗುತ್ತೆ ಅನ್ನೋದು ನಮ್ಮ ನಂಬಿಕೆ. ಹಾಗೇನೂ ಕೂಡ ನಮ್ಮ ಮಾರವ್ವನೂ ಕೂಡ ಅದೇ ರೀತಿ ನಡ್ಕೋತಾಳೆ. ನಾವೇನಾದರೂ ಪೂಜೆ ಮಾಡಿಸ್ಲಿಲ್ಲ ಅಥವಾ ದೇವಸ್ಥಾನಕ್ಕೆ ಬಂದು ಮಕ್ಳಿಗೆ ತೀರ್ಥ ಹಾಕ್ಸ್ಲಿಲ್ಲ ಅಂದರೆ ಅಮ್ಮ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಹಂಗಾಗಿ ನಾವು ಮಕ್ಕಳಿರೋ ಅಂಥವ್ರು ಅಟ್ಲೀಸ್ಟ್ ನಾವು ದೇವಸ್ಥಾನಕ್ಕೆ ಬಂದು ಹಬ್ಬ ಮಾಡೋಕ್ಕಾಗಲ್ಲ, ದೂರದಲ್ಲಿದ್ದೀವಿ ಅಂದರೂ ಪರವಾಗಿಲ್ಲ, ಮಾರವ್ವನ ನೆಂದು ನಾವು ಈ ರೀತಿ ಪೂಜೆ.
Padma Kitchen Vlogs. Subscribe, share, like, comment, everything.
ಹೊರಗಡೆ ಕಾಣಿಸ್ತಾ ಇದೆಯಲ್ಲ ಪಾತ್ರೆಯಲ್ಲಿ ಮಾಡಿರೋಂಥದ್ದು, ಇದೆಲ್ಲ ಮಾರವನಿಗೆ ಪೊಂಗಲ್ ಮಾಡಿರೋದು ನಾವು. ಇದೇ ರಾತ್ರಿ 2 ಗಂಟೆಗೆ ಮಾರವನ ತರಕ್ಕೆ ಹೋಗೋಕ್ಕೂ ಮುಂಚೆನೇ ಇಲ್ಲಿ ನಾವು ಪೊಂಗಲ್ ಮಾಡಿ ಸೈಡಲ್ಲಿ ಇಟ್ಟು ಅಲ್ಲಿ ಕೆಂಡ ಎಲ್ಲ ಆರಿಸ್ಬಿಟ್ಟು ಮಾರವನ ತರೋದಕ್ಕೆ ಹೋಗೋದು ಕೆರೆ ಹತ್ರ. ಮಾರವನ್ ತಂದಾದಮೇಲೆ ನಾವು ಹೊರಗಡೆಯಿಂದ ಊರಿಂದ ಬಂದು ಇಲ್ಲಿ ನಾವು ತಂಬಿಟ್ಟು ಮುರಿಸಿ ಆ ಪೂಜೆ ಮಾಡಾದಮೇಲೆ ನಾವು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾವು ಊರಿಗೆ ಬಂದಿದ್ದ. ಊರಲ್ಲಿ ಇವತ್ತು ಮಾರಿ ಹಬ್ಬ ಇದೆ, ನಮ್ಮ ಗ್ರಾಮ ದೇವತೆ ಹಬ್ಬ. ಗ್ರಾಮ ದೇವತೆ ಹಬ್ಬ ರಾತ್ರಿ ಎಲ್ಲ ದೇವ್ರ ಮೆರವಣಿಗೆ ತುಂಬಾ ಚೆನ್ನಾಗಿತ್ತು. ನಾನು ಅಲ್ಲಿ ಎಲ್ಲ ದೇವ್ರದ್ದೆಲ್ಲ ನೋಡ್ಕೊಂಡೆ, ಅಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಅದು ಮುಂದೆ ಹಾಕ್ತೀನಿ. ಇವಾಗ ಬಂದು ಬೆಳಗ್ಗೆ 5 ಗಂಟೆ, ಬೆಳಗ್ಗೆ 5 ಗಂಟೆಗೆ ತಂಬಿಟ್ಟಿನ ಆರತಿ ತಗೋಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು.
ಇದು ತಂಬಿಟ್ಟಿನ ಆರತಿ. ದೇವಸ್ಥಾನದ ಹತ್ರ ಬೆಳಗ್ಗೆ ಹೋಗಿ ದೇವಸ್ಥಾನದ ಹತ್ರ ತಂಬಿಟ್ಟಿನ ಆರತಿನ ಪೂಜೆ ಮಾಡಿಸ್ಕೊಂಡು, ಪೂಜೆ ಮುಗಿಸ್ಕೊಂಡು ಇವಾಗ ತಾನೇ ಮನೆಗೆ ಬಂದೆ. ಹಾಗೆಯೇ ಒಂದು ಬ್ಲಾಗ್ ಮಾಡೋಣ ಅಂತ ನಿಮ್ಮ ಜೊತೆ ನಾನು ಇವತ್ತು ಏನು ನಡೀತು ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ.